ಇಲ್ಲ ಲಾಯರ್ಗಳು ಮಾಡ್ತಾ ಇದ್ದಾರೆ ನಮ್ಮ ವಕೀಲರುಗಳು ಮಾತು ಮಾಡ್ತಾ ಈಗಾಗಲೇ ನಾವು ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ ರಿಟ್ ಪಿಟಿಷನ್ ಹಾಕಿದ್ದೀವಿ ರಿಟ್ ಪಿಟಿಷನ್ ಹಾಂ ಕೇಳಿಸ್ತಾ ಇಲ್ವಾ ರಿಪಿಟಿಷನ್ ಹಾಕಿದ್ದೀವಿ ರಿಪಿಟಿಷನ್ ಅಲ್ಲಿ ಕ್ವಾಶ್ಗೆ ಮತ್ತು ಇಂಟ್ರೀಮ್ ರಿಲೀಫ್ ಕೂಡ ಕೇಳಿದ್ದೀವಿ ಸ್ಟೇ ಕೊಡಿ ಅಂತ ಈ ಪಿಟಿಷನ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ನಾನು ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಬರ್ತಾ ಇದ್ದಾರೆ ಹಿರಿಯ ವಕೀಲರು ಅವ್ರು ಬರ್ತಾ ಇದ್ದಾರೆ ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ ಪೂರ್ಣ ನ್ಯಾಯಾಲಯದ ನ್ಯಾಯದಲ್ಲಿ ನಮಗೆ ವಿಶ್ವಾಸ ಇದೆ ನ್ಯಾಯ ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಸಿಗ್ತದೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ ಯಾಕಂದರೆ ನಾನು ಏನೂ ತಪ್ಪೇನೂ ಮಾಡಿಲ್ಲ ನಾನು ಇದ್ದರೆ ನಾನೇನು ತಪ್ಪು ಮಾಡಿಲ್ಲ ಅದರಿಂದ ಇಸ್ ಇಸ್ ವೆರಿ ವೆರಿ ಕ್ಲಿಯರ್ ನಾನು ರಾಜಕೀಯದಲ್ಲಿ ಮಂತ್ರಿಯಾಗಿ ನಲವತ್ತು ವರ್ಷಗಳಾಯಿತು ನಿನ್ನೆಗೆ ಒಂದು ವರ್ಷಗಳಲ್ಲಿ ಯಾವುದೇ ಕಪ್ ಚುಕ್ಕಿ ಇಲ್ಲ ನನ್ನ ರಾಜಕೀಯ ಜೀವನ ಪುಸ್ತಕ ಇದಾಗಿದೆ ಅದು ನಿಮಗೂ ಗೊತ್ತಿದೆ ಇಡೀ ರಾಜ್ಯದ ಜನತೆಗೂ ಗೊತ್ತಿದೆ ಜನರ ಆಶೀರ್ವಾದದಿಂದ ಈವರೆಗೆ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ ಸರ್ ಹಿಂದೆ ಸರ್ ರೀಡು ರೀಡು ಪ್ರಕರಣ ಇರ್ಬೋದು ಓಬ್ಲಸ್ ಪ್ರಕರಣ ಎರಡು ಸಾವಿರ ನಿಮ್ಮ ಆರೋಪ ಬಂದಿತ್ತು ರೀಡು ಪ್ರಕರಣ ಕೆಂಪಣ್ಣ ಕೊಟ್ಟರೆ ವರದಿ ಏನಾಯಿತು ಗೊತ್ತಾಗಿಲ್ಲ ನೀವು ಪ್ಲಾಟ್ ವಾಚ್ ಸರ್ಕಾರ ವಾಪಸ್ ಕೊಟ್ಟರೆ ಆರೋಪ ಇಲ್ಲ ಅಂತ ಹೇಳ್ತೀರಿ ಸರ್ ನಾವು ಹಿಂದೆ ನಿಮ್ಮ ಮೇಲೆ ಯಾವ ಆರೋಪ ಪ್ರಶ್ನೆ ಕೇಳಿದೆ ಅಲ್ಲಪ್ಪ ನಾನು ಮಧ್ಯದಲ್ಲಿ ಹಾಕ್ತೀನಿ ಪ್ರಶ್ನೆ ನೀವು ಯಾವಾಗಲೂ ಮಧ್ಯದಲ್ಲಿ ಪ್ರಶ್ನೆ ಕೇಳೋದು ನಾನು ಹೇಳಿ ಮುಗಿಸೋ ಒಂದು ಬೇಕು ಆಮೇಲೆ ಕೇಳಬೇಕು ಪ್ರಶ್ನೆ ನೋಡಮ್ಮ ನಾನು ಹೇಳ್ಬಿಡ್ತೇನೆ ಸೊ ನಾನು ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗಿ ಈ ರಾಜ್ಯದ ಜನರಿಗೆ ಗೊತ್ತಿದೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂಥೇಳಿ ಮಾಡಿಲ್ಲ ಮಾಡೋದು ಇಲ್ಲ ಅವರಿಗೆ ಮಾಡಲ್ಲ ಈ ರಾಜಭವನವನ್ನು ಉಪಯೋಗಿಸ್ಕೊಂಡು ಬಿ ಜೆ ಡಿ ಎಸ್ನವರು ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅವರಿಗೆ ವಶಿ ಬೆಳಿಬೇಕು ಅಂತೇಳಿ ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರತಿಭಟನೆ ಮಾಡ ಈಗ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ರಾಜಕೀಯವಾಗಿ ಅದನ್ನು ನಾವು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಲೀಗಲ್ ಫೈಟು ಕೂಡ ಮಾಡ್ತೀವಿ ನಾವು ಇಲ್ಲ ಡೆಲ್ಲಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಮೊನ್ನೆ ಖರ್ಗೆ ಅವರು ಅಧ್ಯಕ್ಷರು ಇಲ್ಲಿ ಬಂದಿದ್ರಲ್ಲ ಭೇಟಿ ಮಾಡಿದ್ದೀನಿ ಶುಕ್ರವಾರ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ ನೀನು ಭಾಳ ಡೆಲ್ ಕಾಣಿಸ್ತಾ ಇಲ್ಲ ನನ್ನ ಯಾಕೆ ಡೆಲ್ ಕಾಣಿಸ್ತಾ ಇದೀಯ ನಾ ಇನ್ನೂ ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ ಈ ಹೋರಾಟ ಮಾಡುವಾಗ ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀನಿ ಹಿಂದಿನೂ ಮಾಡಿದ್ದೀನಿ ಈಗಲೂ ಮಾಡ್ತೀನಿ ಮುಂದೇನು ಮಾಡ್ತೀನಿ ಯಾಕಂದರೆ ಅವ್ರಿಗೆ ಭಯ ಯಾಕೆ ನಾನು ಬಡವ್ರ ಪರವಾಗಿದ್ದೀನಲ್ಲ ಅನೇಕ ಗ್ಯಾರಂಟಿಗಳು ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮುಗಿಸಿದರೆ ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ಬೇಕು ಮುಗಿಸ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಆ ಭ್ರಮೆ ಈಡೇರಲ್ಲ ಕರೆದಿರಲಿಲ್ಲ ಕರೆದಿದ್ದೀವಿ ಅಷ್ಟೇ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ